ಓಹೋ ಹೋ ಹೋ ಹೋ, ಇದೇನಿದು ಈ ಪಾಟಿಗೆ ಮಗ ಅನಿಸ್ತದಲ್ಲ ನಮ್ಮ ಸುಬ್ಬಪ್ಪ, ಅದೇನು ಹಿಂಗೆ ಮಾಡ್ತಾಯಿದ್ದು ಅಂತ ಇದ್ದೀರಾ? ಅದೇ ಕಣ್ರಪ್ಪ, ಹೇಳಿದ್ನ ಕೆಂಪಿಗೆ ಚಿಕನ್ ತಂದು ಮಡಗಿರ್ತೀನಿ, ಬಂದ್ಬಿಡು ಮಾಡಿವಿ ಅಂತ. ಒಂದು ಕೆ ಜಿ ಚಿಕನ್ ತಂದ ಬೋರ್ನೇ ಇಲ್ಲ, ಇರಲಿ. ಹೊಸಿ ಒತ್ತಾಗಿ ಬಂದಳೇನೋ ಅದಕ್ಕೆ ಪಾಪ ಅವಳು ಒಂದಿಸ್ಲು ಏನೂ ಅಡುಗೆ ಗಿಡ್ಗೆ ಅಂತ ನಾನು ಮಾಡಿಕ್ಕಿಲ್ಲ, ನಿಮಗೆ ಗೊತ್ತಲ್ಲ. ಏನು ಮಾಡಿರಿ ಅದಕ್ಕೆ? ತಡೀರಿ ಒಂಚೂರ ಚಿಕನ್ ಮಾಡ್ತೇವ್ನಿ, ಅಕ್ಕಿನೇ ಹಾಕಿನಿ, ಇನ್ನೇನಿಲ್ಲ, ಇನ್ನೊಂಚೂರು ಕೂಗಿದ್ರೆ ಆಯಿತು. ನನ್ನ ಹೆಡ್ತಿಗೆ ಇವತ್ತು ನನ್ನ ಕೈ ಯಾರ ಊಟ ಬಡಿಸ್ಬಿಡ್ಬೇಕು, ನನ್ನ ಹೆಡ್ತಿ ಪೂರ್ತಿ ಖುಷಿಯಾಗಿ ಹೋಗ್ಬೇಕು. ಕೂಗ್ತು ಕೂಗ್ತು ಒಂದು ಕೂಗ್ ಸಾಕಲ್ವ ಅನ್ನಕ್ಕೆ? ಸಾಕು ಸಾಕು, ಆಫ್ ಮಾಡ್ಬಿಡ್ತೀನಿ ಆಮೇಲೆ. ಅದು ಯಾವ ಗಾಚಾರ. ಹಾಯಾಗಿ ಕುಳಿತಿರು ನೀನು ರಾಣಿಯಾಗಿ ಮಹಾರಾಣಿಯಾಗೆ, ಎಲ್ಲ ಕೆಲಸ ಮಾಡಿ ಮುಗಿಸುವೆ, ಆಗ ನೀನೇ ಒಪ್ಪಿಕೊಳ್ಳುವೆ. ತರರಂ ತರರಂ ತರರಂ.
ಬಾ ಕಮ್ಲಿ, ಬಾ ಹೋಗಿವಂತೆ. ಹೋಗಕ್ಕ ಅದೇನ್ ಮಾಡ್ಕೊಂಡಿದ್ದಾಳ ಚಿನ್ನು? ಹೋಯ್ತೀನಿ, ಹೋಗೋದು ಏನ್ ನೋಡೋಗು. ಅಯ್ಯೋ ಬಾ ಬಾಯಿ ಒಂಚೂರು ಕಾಪಿ ಕುಡ್ಕೊ ಹೋಗಿವಂತೆ. ಅಡಕನು ಹೋಗಕ್ಕ ಈಗ ಮದ್ವೆಲಿ ಊಟ ಮಾಡಿ ಏನ್ ಮಾಡಕ್ಕೆ ಬ್ಯಾಡ ಬಂಗಾರೆ ಹಿಡಿಯತ್ತಾಗಿ. ಈ ಪಾಟಿ ಹಿಂಸೆ ಮಾಡ್ತಿದ್ದೀವಿ, ಒಂಚೂರು ಕಾಯಿಸ್ಕೊಂಡು ಕುಡ್ದುಟ್ಟು ಹೋಯ್ತೀನಿ. ಇದು ಏನಕ್ಕ ಇದು ಈ ಪಾಟಿಗೆ ಅಮ್ಮ ಅಂತದೆ ಹಂಗ ತನಕತ್ತ ಇದೇನಿದು? ಓ ಏನೋ ರಸ್ಕಿಸ್ಮಿ ಬಂದಿದ್ದಾಳ. ರಶ್ಮಿ, ರಶ್ಮಿ ಮಗ ರಶ್ಮಿ
ಎಲ್ಲಿ ಬಂದಿದ್ದಾರೆ ರಶ್ಮಿ? ರಶ್ಮಿ ಅವ್ರು ಇವತ್ತೇ ಬಂದಾರ, ನಾಳೆ ನಾಡ್ದು ಬರ್ತಾರೆ ಅಂತ ಹೇಳಿಲ್ವಾ?
ಏನ್ ಸುಬ್ಬಣ್ಣ ಏನಿದು ಘಮ ಘಮ ಅಂತದ ಮನೆಯಲ್ಲವ, ಏನ್ ಮಾಡ್ತಾ ಇದ್ದೀ?
ಅಯ್ಯೋ ಚಿಕನ್ ತಗೊಬಂದೆ ಕಣವ, ಇವಳು ಎಷ್ಟೊತ್ತದ ಬರೋದು ಅಂದ್ಬಿಟ್ಟು ನಾನೇ ಮಾಡೋದಂತ ಮಾಡ್ತಿದ್ದೆ.
ಓಹೋ ಏನಪ್ಪ ಸುಬ್ಬಣ್ಣ, ಪರ್ವ ನೀನುವೇ? ಹ್ಮ್ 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 ನಮ್ಮ ಮನೇನು ಅವನೇ ಮುಂಡೆ ಮಗ, ಅವನ್ ಮಾತು ಕಟ್ಕೊಂಡು ಕಟ್ಕೊಂಡು ಹೊಡಿತಾನೆ ಕಣಣ್ಣ. ನೋಡು ನಮ್ಮ ಕೆಂಪಕ್ಕನ ಎಷ್ಟೋ ಅದೃಷ್ಟ ಮಾಡಿತ್ತು ಬಿಡು ನಿನ್ ಮದುವೆ ಆಗಕ್ಕೆ.
ಅಯ್ಯೋ ಉಂಕನವ, ನಾವು ನಾವೇ ಬರೀ ಮಾಡ್ಸ್ಕೊಂಡ್ ಮಾಡ್ಸ್ಕೊಂಡ್ ಉಣ್ಣೋದು ಅಡುಗೆ, ನಾವು ಒಂದು ದಿವಸ ಅಡುಗೆ ಮಾಡಿ ಬರ್ತಾನೆ ಅವ್ರಿಗೂ ಖುಷಿ ಆಗೋದು.
ಹ್ಮ್ ಏನೋ ಬಿಡೋಣ, ಏನೋ ಹೆಂಗೋ ಹಾಗೆಲ್ಲವ ಉರ್ಮಿಡಕ್ಕನೆಲ್ಲ ಮಾಡ್ಕೊಂಡು ಪಾಪ ಕೆಂಪಕ್ಕನ ಹೊಟ್ಟೆ ಉರ್ಸ್ತಿದೆ. ಈಗ್ಲಾರೆ ಬಿಡತ್ತಾಗಿ ಹೆಂಗೋ ಎರ್ತಿ ಮೇಲೆ ಇಷ್ಟು ಪ್ರೀತಿ ಬಂದ್ಬಿಟ್ಟದಲ್ಲ.
ಕೂತ್ಕೋ ಉಣ್ವೆ.
ಅಯ್ಯೋ ಬೇಡ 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 ಕಣಣ್ಣ, ಮಾಡಿಕ್ಕು ಉಣ್ಣಿ ಇಬ್ರು ಕುತ್ಕೊಂಡು. ಮನೇನು ಅವನೇ ಯಾವ್ದು ಪ್ರಯೋಜನಕ್ಕೆ ಬಂದನು.
ಅಯ್ಯೋ ಪಾಪ ಯಾಕವ ಯಾಕಂಗಂದು ಚೆನ್ನಾಗಿ ನೋಡ್ಕೊತಾನಲ್ಲ. ನಾನು ನನ್ನ ಹೆಡ್ತಿಗೆ ಏನೂ ತಂದು ಕೊಟ್ಟಿಲ್ಲ, ಅವನು ದಿವಸ ಕೆಲಸ ಮಾಡಿ ಮಾಡಿ ದುಡ್ಡಲ್ಲಿ ಹಿಂಗೆ ಕೊಟ್ಟನಂತೆ. ಹೆಂಗೋ ಚೆನ್ನಾಗಿರವ.
ಯಾವಣ್ಣ ಯಾರಣ್ಣ ಹೇಳ್ದರ್ ನಿನ್ಗೆ ನನ್ನ ಕೈಲಿ ಕೆಲಸ ಮಾಡಿ ಮಾಡ್ಬಿಟ್ಟು ತಂದು ಕೊಡ್ತಾನೆ ಅಂತ ಕೊಡ್ತಾನೆ ಅವನು. ಸಾವಿರ ಗೆದ್ರು ಐನೂರು ರೂಪಾಯಿ ಕೊಡಕ್ಕಿಲ್ಲ ಅಂತದ್ರಲ್ಲಿ ಅವನ್ ತಂದು ಕೊಟ್ಟನಂತ ಯಾರು ಹೇಳ್ದರು?
ತಂದು ಕೊಟ್ಟದಂತಲ್ಲ ಸಾವಿತ್ರಕ್ಕನಾಗ ಅಂತಿತ್ತು.
ಅವಳು ಆಡ್ಬೇಕು ಮನಾಳಿ ಮನಾಳಿ ಹಂಗೆ. ಲೇ ಕಂಬ್ಲಿ ರೀ, ನಿಮ್ಗೆ ಬುದ್ಧಿ ನಿಮ್ಗೆ ಹಿಂಗಂಟಕ ಬುದ್ಧಿ ಕಲ್ತಿದ್ಯಲ್ಲ ನೀನು, ಯಾವಾಗ ಹೇಳಕ್ ಬಂದಿತ್ತು ಸಾವಿತ್ರಕ್ಕೆ? ಚಂದಂಗೆ ಹೇಳ್ತಿದ್ಯಲ್ಲ ನೀನು?
ಇಲ್ಲ ಕಣ್ಕಬ್ಲಿ, ಹೇಳಿಲ್ಲ ಕಣವ.
ಅಯ್ಯೋ ಹೇಳ್ತಾನೇನಂತೆ, ನಾನೇನು ಬೇರೆ ಅಂತ ಇಸ್ಕೊಳಕ್ ಹೋಗಿದ್ದಾರ, ನನ್ನ ಗಂಡ ಅಂತಾನೆ ಇಸ್ಕೊಂಡಿರ್ತಾನೆ ಅಂತೆ. ಕರುಬ್ಲಿ ಕರುಬ್ಲಿ ಕಣಣ್ಣ ಅವಳು ಮನಾಳಿ ಕರುಬ್ಲಿ ಆಗಿರೋದಕ್ಕೆ ನಮ್ಮ ಮನೆ ಹಾಳು ಮಾಡ್ತಾ ಕುಂತಿರೋದು.
ಪಾಪ ವಕ ಒಳ್ಳೇದು ಹೋಗ್ ಮಗ, ಸುಮ್ಮನೆ ಇಲ್ದೋದೆಲ್ಲ ಮಾತಾಡ್ಬೇಡ.
ಯಾಕಂದ್ರೆ ನೀನು ಏನೇನು ಹೇಳಿ ಅಲ್ಲಿ ತಲೆ ಕೆಡಿಸ್ತದೆಯಲ್ಲ ನೀನು, ಸರಿಯಾ ನೀನು ಬುದ್ಧಿ ಕಲ್ತಿರೋದು?
ಸರಿ ಸರಿ, ಅದೇನು ನೋಡಕವ ನೀನು, ಹೋಗ ಹೋಗವ. ಏ ನಾನು ತಪ್ಪ ಆಯ್ತಪ್ಪಂಗೆ ಅಂದ್ಬಿಟ್ಟೆ, ಹಾಗೆ ಆಮೇಲೆ ಕೇಳಿಬಿಟ್ಟು ನೀನು ಮನೇಲಿ ಜಗಳ ಹತ್ಕೊಂಬಿಟ್ಟಿರಿ ನೀವು.
ನಾನೇ ಕೇಳಕ್ ಹೋಗನೆ, ಅವಳು ಕುಟ್ಟು ನಿಂತ್ಕೊಳಕ್ಕಾಗದ ಬಾಯ್ ಬಡ್ಕಿ ಕುಟ್ಟೆ.
ಧರ್ಮ ಧರ್ಮ ಎಲ್ಲ ದೇವ್ ನೋಡ್ತದೆ, ನಾವ್ಯಾಕೆ ಮಾತಾಡ್ಬೇಕು ಬಿಡೋಣ.
ಅಷ್ಟು ಅನ್ಕೊಂಡು ಬಾ ಊಟ ಮಾಡ್ಬಾ.
ಬೇಡ ಬೇಡ, ಊಟ ಮಾಡೋಣ ನೀನು.
ಸರಿ ಹೋಗವ, ಅದೇನು ಅದೇನು ನೋಡೋಗು.
ಯಾಕಂದ್ರೆ ಏನಿಗೆ ಗೊತ್ತಾಗಕ್ಕಿಲ್ಲ ನಿನಗೆ? ಅವ್ರ ಅಕ್ಕ ಜೊತೆ ಜಗಳ ಆಡ್ಲಾ, ಅವಳು ಚೆನ್ನಾಗಿ ಹೇಳ್ತೀಯ ಬಿಡು ನೀನುವೇ.
ವಾರ್ದಾಳು ವಾರ್ದಾಡ್ತಾನೆ ನಮಗೇನು ಬಾಲೆ.
ಸರಿ ಬಿಡಿ, ನೀವೇ ಒಳ್ಳೆ ಚೆನ್ನಾಗಿ ಬುದ್ಧಿ ಕಲ್ತಿದ್ದೀರಿ.
ಏಯ್ ಓ ಕೈ ಕಾಲು ತೊಳ್ಕೊಬರೋಗು, ಊಟ ಮಾಡದ.
ಹಾಂ, ಏನಿವ ಸಾಹೇಬ್ರು, ಏನು ಈ ಪಾಟಿಯ ಉಕ್ಕಿ ಹರಿತಾ ಕೂತದಲ್ಲ ಪ್ರೀತಿ.
ಹಿಂಗೆ ಕಣಪ್ಪ, ಮತ್ತೆ ಹಂಗೆ ಅಂತಿದೆ ಒಂದು ದಿವಸ ಅಡುಗೆ ಮಾಡಿಕ್ಕಿದ್ಯಾ ನೀನು ಅಂತ. ಹೆಂಗೋ ನನ್ನ ಹೆಡ್ತಿ ಮಾಡಿಕ್ಕದ, ಮನೇಲಿ ಯಾರು ಜನ ಇಲ್ಲ, ಈಗ ಮಾಡಿಕ್ಕದ ನನ್ನ ಹೆಡ್ತಿಗೆ ಅಡುಗೆ ಅಂದ್ಬಿಟ್ಟು ಮಾಡಿದ್ರೆ ನೋಡಪ್ಪ, ಬಂದು ಸಾಕಾಯ್ತಾಳೆ. ಈಗ ಬಸ್ಸು ಬಸ್ಸಲ್ಲಿ ಬರ್ತಾಳೆ, ಫಂಕ್ಷನ್ ಮುಗಿಸ್ಕೊಂಡು ಸಾಕಾಗಿ ಬೇಕಾಗಿ ಬಂದಿರ್ತಾಳೆ ನನ್ನ ಹೆಡ್ತಿ. ಅಚ್ಚುಕಟ್ಟಾಗಿ ಉಂಡೆ ತಿನ್ಲಿ ಅಂದ್ಬಿಟ್ಟು ನಾನು ಮಾಡಿಕ್ಕೋದ್ರೆ ನೋಡು ಹೆಂಗೆ ಮಾತಾಡಿಯೆ. ಅದಕ್ಕೆ ಬತ್ನತ್ತಾನೆ ನಾನು ಏನು ಮಾಡೋಕ್ಕಿಲ್ಲ, ಕುಸ್ ಕುಸ್ಲೆ ತಿನ್ಬೇಕು ಉಣ್ಬೇಕು ನಾನು ಮಾಡಿಕ್ಕಿದ ಸುಂಬಾ.
ಹಂಗೋ ಈಗ್ಲಾರ ನನ್ನ ಗಂಡನಿಗೆ ನನ್ನ ಮೇಲೆ ಪ್ರೀತಿ ಬಂದದಲ್ಲ, ನನಗೆ ಅಷ್ಟೇ ಸಾಕು.
ನೋಡ್ರೆ ಸೇಬು ಸೇಬು ನಕ್ಕಂತಾಳೆ.
ಅಯ್ಯಯ್ಯಯ್ಯ,
ಸರಿ ಸರಿ ಹೋಗು, ಕೈ ಕಾಲು ಮಕ್ಕ ತೊಳ್ಕೊ ಬರೋಗು, ಊಟ ಮಾಡುವೆ.
ಸರಿ ಆಯಿತು ತಡೀರಿ, ಆಮೇಲೆ ಉಣ್ತೀನಿ, ನೀವು ಉಣ್ಣೋಗಿ. ಈಗ ಮದುವೆ ಮುಗಿಸ್ಕೊ ಬಂದಿನಿ, ಏನು ಊಟ ಮಾಡೋಣ?
ಏ ಬರೋ ಈಗ ನೀನು ಬರೋಗು, ನೀನು ಕೈ ಕಾಲು ಸ್ವಲ್ಪ ಆದಷ್ಟು ನನ್ನ ಜೊತೆ ನೀನು ಊಟ ಮಾಡಬೇಕು. ಹೋಗು ಹೋಗು, ಊಟ ಕೊಟ್ಟ ನಿನಗೆ.
ಹ್ಞೂ ಆಯಿತು, ಬರ್ತೀನಿ ತಡೀರಿ, ಸೀರೆ ಬದಲಾಯಿಸ್ಕೊ ಬರ್ತೀನಿ.
ಸರಿ ಸರಿ, ಸೀರೆ ಬದಲಾಯಿಸ್ಕೊ ಬರೋದು ಮತ್ತೆ. ಊಟ ಮಾಡಲೇ, ಊಟ ಮಾಡು, ಚೆನ್ನಾಗಿ ಮಾಡಿನಿ ಕಣ ಧೈರ್ಯವಾಗಿ.
ಅಯ್ಯೋ ಹೆಂಗೋ ಇಷ್ಟು ಪ್ರೀತಿಯಿಂದ ಮಾಡ್ಕೊಟ್ಟಿದ್ರಲ್ಲ ಅಷ್ಟೇ ಸಾಕಲ್ವಾ? ಅದು ಹೆಂಗಾರ ಇರಲಿ, ನಾನು ಉಣ್ತೀನಿ.
ತಿನ್ನಮಿ, ನನಗಿಂತ ಮಾಡಿ ಅಡುಗೆ ನೀನು ಹೆಂಗದೆ ಗೊತ್ತಾ, ತಿನ್ನು ನೋಡು, ತಿನ್ನು ನೋಡ್ಬಿಟ್ಟು ಹೇಳು ನೀನು.
ಹ್ಞೂ ಸರಿ ಆಯ್ತು ಇರ್ಮರೆಯ, ನಾನು ತಿನ್ನಕ್ಕಿಲ್ಲ ಅಂತ ಇದನ್ನ ತಿಂತೀನಿ ಅಂತ ತಾನೇ ಅಂತಿರೋದು.
ಸರಿ ಸರಿ ತಿನ್ನು ಅಚ್ಚುಕಟ್ಟಾಗಿ.
ಅಯ್ಯೋ ಮನೇಲಿ ಯಾರು ಇಲ್ವಲ್ಲ, ಒಂಥರ ಬೇಜಾರಾಯ್ತದೆ ಕಣ್ರಿ.
ಇನ್ನೇನು ನಂಗೇನು ಬೇಜಾರಾಯ್ಕಿಲ್ಲ ಅನ್ಕೊಂಬಿಟ್ಟಿದ್ಯಾ? ನನಗೂ ಭಾಳ ಬೇಜಾರಾಯ್ತದೆ, ಏನು ಮಾಡಿಯೇ ಬತ್ತಾರ ನಾಳೆಕೊಂಡಾರ್ದು ಬೇಜಾರು ಮಾಡ್ಕೊಬೇಡ, ಊಟ ಮಾಡು.
ಯಾವಾಗಲೂ ತುಂಬದ ಮನೆ ಹಿಂಗೆ ಇರ್ತಿತ್ತು, ಒಂಥರ ಬೇಜಾರಾಯ್ತದೆ ಈಗ ನನಗೆ.
ಆಯ್ತು ಆಯಿತು, ಊಟ ಮಾಡು.
ನಿಮಗೆ ನೀವು ಊಟ ಮಾಡಿ ಫಸ್ಟು, ನಾನು ಅಲ್ಲಿ ಉಂಡೆ ಅಂತ ಹೇಳಿ ಮದುವೆಲಿ ಹೊಟ್ಟೆ ತುಂಬ ಉಂಡೆ ಕತೆ.
ನೀನು ಉಣ್ಣಿಗ ಈಗ ನೀನು ಊಟನೂ ಉಂದಂಗೆ ಉಂದಂಗೆ ರಕ್ತ ಇಲ್ಲ, ಅದ್ರ ಅದಿಲ್ಲ ಇದಿಲ್ಲ ಅಂತಲ್ಲ ಈ ಡಾಕ್ಟ್ರುಗಳು ನಮಗೂ ಅಂತ. ಊಟ ಮಾಡು ಕೆಂಪಿ, ನೋಡು ನಾನು ಹೇಳ್ತೀನಿ, ನೀನು ಯಾವ್ದ್ರ ಬಗ್ಗೆನೂ ತಲೆಗೆಡ್ಸ್ಕೊಬೇಡ ಸರಿಯಾ? ಅಚ್ಚುಕಟ್ಟಾಗಿ ಉಣ್ಣು ತಿನ್ನು, ಚೆನ್ನಾಗಿರು. ಯೋಚನೆ ಯಾಕೆ ಮಾಡಿ ನೀನು, ಯಾಕೆ ಯೋಚನೆ ಮಾಡಿ ಹೇಳು? ನಿನಗೇನು ನಾನು ಕೆಲ್ಸಕ್ಕೆ ಹೋಗ್ಬೇಕಲ್ವಾ, ನನಗೆ ಕೆಲ್ಸಕ್ಕೆ ಹೋಗೋಕೆ ಇಷ್ಟ ಇಲ್ಲ ಕಲೆ. ನಾನು ಏನಾದ್ರು ಸ್ವಂತವಾಗಿ ನಾನು ಮಾಡಬೇಕು, ಅಷ್ಟು ಬಿಟ್ರೆ ಇನ್ನೇನು ಇಲ್ಲ ನನಗೆ. ನಾನು ಏನಾರು ಒಂದು ಮಾಡೇ ಮಾಡ್ತೀನಿ ಕಲೆ, ನೋಡ್ಕಲೆ. ನನಗೆ ಬೇಜಾರಾಗೋದು ನನಗೆ. ಈಗ ಹೂವು ಅಂತವು ಪಾಪ ಕೊಡ್ತದೆ ಹೂವು, ಇಲ್ಲ ಕೆಲ ಕೇಳಿದ ತಕ್ಷಣ ಕೊಡ್ತಾಳೆ ನಮ್ಮ ಹೂವು. ಒಂದೊಂದ್ಸತಿ ಕಾಯಂ ಕಾಯಿ ಅಂದ್ಬಿಟ್ಟಾಳ, ಆಗ ನನಗೆ ಒಂಥರ ಎಕ್ಕಡ ತಕ ಹೊಡೆದಂಗೆ ಆಗ್ಬಿಡ್ತದೆ ನನಗೆ. ಥೂ ಏನು ಹಿಂಗೆ ನಾನು ನಮ್ಮ ಹೂವು ಅಂತ ಕಾಸು ಕೇಳ್ಬಿಟ್ಟು ಉಗಿಸ್ಕೋಬೇಕಲ್ಲ ಅಂತ ನನಗೆ ಎಷ್ಟು ಅವಮಾನ ಆಯ್ತದೆ ಗೊತ್ತಾ? ನೀನೇನೋ ಹೇಳ್ತೀಯ ನಿನ್ನ ಮಾನ ಮರ್ಯಾದಿಲ್ಲ ಹಂಗೆ ಹಿಂಗೆ ಅಂತ. ನನಗೂ ಬೇಜಾರಾಯ್ತದೆ ಕಣಮಿ, ನೀನು ಹಂಗೆ ಅನ್ಕೊಳಕ್ಕೆ ಹೋಗ್ಬೇಡ, ಎಷ್ಟು ಬೇಜಾರಾಯ್ತದೆ ಗೊತ್ತಾ? ಆದ್ರೆ ಏನು ಮಾಡಿ, ನನ್ನ ಪರಿಸ್ಥಿತಿ ಹಿಂಗದೆ, ಕೈಲಿ ಕಾಸಿಲ್ಲ, ಅದಕ್ಕೆ ನಂಗೆ ಆಡ್ತಿರೋದು. ಊಟ ಮಾಡಿ ನೀನು, ಸುಮ್ಮನೆ ತಲೆ ತಿಂತಾನೆ ಅನ್ಬೇಡ.
ಅದೇ ಕಂಗ ನನ್ನನ್ನು ಮನೆ ಯಾವಾಗಾರ ಅಂದಿದ್ದಾನ ಏನಕ್ಕೂ ಆಪ್ತಲ್ಲಿ ನೀನು ಬೈತೀನಿ, ನಾನು ಮಾತಾಡ್ತೀನಿ, ಅಷ್ಟಕ್ಕೆಲ್ಲ ಬೇಜಾರು ಮಾಡ್ಕೋಬೇಡಿ.
ಇಲ್ಲಕ್ಕ ಸುಮ್ಕಿರು, ನೀನು ಹೇಳೋದು ನಾನು ನೋಡಕ್ಕಿರ್ತೇನೆ. ನಾನು ಕೆಲಸ ಮಾಡಿದ್ರೆ ಈಗ ನಾ ಕಾಸು ಸಂಪಾದನೆ ಮಾಡಿರ್ತಾನೆ ನಿನಗೆ, ನನಗೂ ಬೇಜಾರಾಯ್ತದೆ. ಎಲ್ಲರೂ ಹೋಗ್ಬೇಕಾದ್ರೆ ಮಾದೇವ ಗೋವಿಂದ ನೀನು ಕೇಳ್ತಾ ಇರ್ಬೇಕಾದ್ರೆ ನನಗೂ ಭಾಳ ಬೇಜಾರಾಯ್ತದೆ. ಏನು ಮಾಡಿ, ಕೈ ತುಂಡಾಗಿದ್ದಾಗ ಏನು ಮಾಡೋಕ್ಕಾಗಿಲ್ಲ, ಏನಾದ್ರು ಒಂದು ಮಾಡೇ ಮಾಡ್ತೀನಿ ಮಾತ್ರ. ನನಗೆ ಒಂದು ಟೀ ಅಂಗಡಿ ಮಡಿಕೋಬೇಕು ಅಂತ ಭಾಳ ಆಸೆ ಇದೆ. ಏನು ಮಾಡಿ ಒಂದು ಐವತ್ತು ಸಾವಿರನಾರ ಆಗ್ಬೇಕು ನಮಗೆ.
ಮಾಡ್ತೀನಿ ನಾನು ಎತ್ಕೊಡಕ್ಕಿಲ್ಲ, ನನ್ನ ಸಾಯಂಕಾಲ ಎತ್ಕೊಳ್ಳೋದು. ಈಗ ಅತ್ತೆ ಕೇಳೋಕೋರೆ ಅತ್ತೆನೂ ಗಿಂಜಾಡ್ತದೆ, ಅಯ್ಯೋ ಅವ್ನು ಮಾಡ್ದಂಗಾಯ್ತು ಮುಟ್ದಂಗಾಯ್ತು ಅಂದ್ಬಿಟ್ಟು. ಆ ಯಾಕೆಂದ್ರೆ ಆ ನಂಬಿಕೆ ನೀವು ಉಳಿಸ್ಕೊಂಡಿಲ್ಲ. ಆಯ್ತು ಕಣ್ಮರೆ, ಕಟ್ಕೊಂಡು ಇಷ್ಟು ಇಲ್ಲಿ ಗಂಟೆ ಇಷ್ಟೇ ಹಿಂಸೆ ತಗೊಂಡಿನಿ ಸರಿಯಾ? ಇದೊಂದು ನಾನು ಇದೊಂದು ಸಮಸ್ಯೆ ಬೇಕಾದ್ರೆ ನನ್ನ ಮೈ ಮೇಕೆ ಬೀಳಿ, ನೀನು ಏನಾರು ಸಂಘದಲ್ಲಿ ಕಟ್ಟಲಿಲ್ಲ ಅಂದ್ರೂ ಬೇಕಾದ್ರೆ ನಾನೇ ಹೋಗಿ ಕೆಲ್ಸಕ್ಕೆ ಹೋಗಿ ನನ್ನ ಸಂಘ ಕಟ್ಕೊಳ್ಳೋದಲ್ಲಿ ಐವತ್ತು ಸಾವಿರ ಎತ್ಕೊಡ್ತೀನಿ. ನೀನು ಹಾಲ್ಗಾರೆ ಹಾಕು, ನೀರ್ಗಾರೆ ಹಾಕು, ಇಲ್ಲ ಟೀ ಅಂಗಡಿ ಮಾಡಿಯೋ, ಇಲ್ಲ ಇನ್ನೊಂದು ಮಾಡಿಯೋ, ಇಲ್ಲ ಇಸ್ಪಿಟ್ನೇ ಆಡ್ಕೊಂಡು ನಾನು ಹಿಂಗೆ ಇರೋದು ಅಂತ ನೀನು ಹಂಗೆ ಅಡಿಯೋ. ನಿನ್ಗೆ ಐವತ್ತು ಸಾವಿರ ಎತ್ಕೊಡ್ಬೇಕು, ಎತ್ಕೊಡ್ತೀನಿ ಸರಿಯಾ? ನೀನು ಅದು ಏನಾರು ಮಾಡು, ಅದರಿಂದ ಬದುಕೋ ಬುದ್ಧಿ ಕಲ್ತ್ಕೊ ಅಷ್ಟೇ ನಾನು ಕೇಳ್ಕೊಳ್ಳೋದು.
ಆಯಿತು, ಅಷ್ಟು ಮಾಡಲೆ. ನೀನು ನೋಡು, ನನ್ನ ಗಂಡ ಕಾಸು ಎತ್ಕೊಡ್ಲಿ ಅಂದ್ಬಿಟ್ಟು ಹಿಂಗೆ ಅಡುಗೆ ಮಾಡಿ ಇಕ್ತವನೇ ಹಂಗೆ ಹಿಂಗೆ ಅಂತ ಬಂದ್ರೆ ಮನ್ಸಲ್ಲಿ ಅನ್ಕೊಳಕ್ಕೆ ಹೋಗ್ಬೇಡ. ನೀನು ಎತ್ಕೊಟ್ರು ಅಷ್ಟೇ, ಬಿಟ್ಟರು ಅಷ್ಟೇ, ಯಾವತ್ತೂ ಇದ್ರೂ ನನಗೆ ನಿನ್ನ ಮೇಲೆ ಪ್ರೀತಿ ಇದ್ದೇ ಇರ್ತದೆ. ಏನಪ್ಪ ಅಂದ್ರೆ ಜನಗಳಿದ್ರು ತೋರ್ಸ್ಕೊಳಕ್ಕಾಯ್ತಿತ್ತಿಲ್ಲ ಅಷ್ಟೇ.
ಸರಿ ಸರಿ ಆಯಿತು, ಊಟ ಮಾಡಿ ಬನ್ನಿ ನೀವೇ.
ಇಲ್ಲ, ನೀನು ಫಸ್ಟ್ ಊಟ ಮಾಡು, ನೀನು ನೀನು ಹೊಟ್ಟೆ ತುಂಬ ಊಟ ಮಾಡು, ಚೆನ್ನಾಗಿರೋದು ಹೇಳು, ನೀನು ಸಂತೋಷ ನಂಗೆ ಅಷ್ಟೇ ಸಾಕು.
ಸರಿ ಆಯಿತು, ಚೆನ್ನಾಗದೆ ಕಣ್ ಸುಮ್ಕಿರಿ. ಏನಾಗಿತ್ತು ಸಾರು ಅಷ್ಟು ಚೆನ್ನಾಗದಲ್ಲ?
ಚೆನ್ನಾಗಿರ್ತದ.
ಹ್ಞೂ ಚೆನ್ನಾಗದೆ. ಹೆಂಗೆ ಮಾಡಿದ್ರಿ?
ಹೆಂಗೆ ಮಾಡೋಣ, ಮೊದಲು ಬಾಡ ತೊಳ್ಕೊಬಿಟ್ಟೆ, ಅಲ್ಲೇ ಮೀಡಿಯಮ್ ಕಟ್ ಮಾಡಿಸ್ಕೊಂಬಂದಿದ್ದೆ ಚಿಕನ್ ಅಂಗಡಿಲಿ. ಬಾಡನ್ ತೊಳೆದು ಮಡಿಕೊಂಡಿದ್ದೆ, ಈರುಳ್ಳಿ, ಮೆಣಸಿನ್ಕಾಯಿ, ಟೊಮೆಟೊ ಹಣ್ಣು, ಕೊತ್ತಂಬರಿ ಸೊಪ್ಪು, ಆಮೇಲಿಂದ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ತಗೊಬಂದೆ, ಒಂದು ಚಿಕನ್ ಪುಡಿ ತಂದಿದ್ದೆ. ತಪ್ಪಲೆ ಮಡಗ್ದೆ. ಮೊದಲೇ ಬಾಳೆಹಣ್ಣು ತೊಳೆದು ಮಡಿಕೊಂಡಿದ್ನಲ್ಲ, ತಪ್ಪಲೆ ಮಡಗ್ಬಿಟ್ಟು ಎಣ್ಣೆ ಹಾಕ್ದೆ, ಅದಕ್ಕೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ದೆ, ಈರುಳ್ಳಿ, ಟೊಮೆಟೊ ಹಣ್ಣು, ಹಸಿಮೆಣ್ಸಿನ್ಕಾಯಿ ಎಲ್ಲ ಹಾಕ್ಬಿಟ್ಟು ಚೆನ್ನಾಗಿ ಎಣ್ಣೆಲಿ ಹುರಿದೆ. ಹುರಿದ್ಬಿಟ್ಟು ಅದೆಲ್ಲ ಬೆಂದಾದ್ಮೇಲೆ ಚಿಕನ್ ಹಾಕ್ಬಿಟ್ಟು ಚೆಂದಾಗಿ ಇದು ಮಾಡಿದೆ, ಏನೋ ಸೋಡ ತಗೊಂಡು ಅಲ್ಲಾಡಿಸ್ದೆ. ಅದಾದಮೇಲೆ ಅರ್ಶಿನ ಪುಡಿ ಹಾಕ್ದೆ, ಚೆಂದಾಗಿ ಎಲ್ಲ ಚೆನ್ನಾಗಿ ಬೇಯ್ತು ಘಮ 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 ಅಂತ. ಆಮೇಲೆ ಚಿಕನ್ ಪುಡಿ ಉದುರಿಸ್ಬಿಟ್ಟೆ, ಚೆನ್ನಾಗಿಲ್ವಾ? ಆಮೇಲೆ ಒಂಚೂರು ನೀರು ಹಾಕ್ದೆ, ಉಪ್ಪು ಹಾಕ್ದೆ, ಕೊತ್ತಂಬರಿ ಸೊಪ್ಪು ಹಾಕ್ದೆ ಕಣಮೆ, ಚೆನ್ನಾಗಿದ್ದದ.
ಪರವಾಗಿಲ್ಲ ಕಂದ್ಬಿಡಿ, ನೀವು ಚೆನ್ನಾಗಿ ಅಡುಗೆ ಮಾಡೋದು ಕಲ್ತಿದ್ರಲ್ಲ, ಇನ್ನೇನು ನಾವು ಹಂಗೆ ಮಾಡೋದು.
ನೋಡ್ಕೊಂಡಿದ್ದಿಲ್ವ ನೀವು ಅಡುಗೆ ಗಿಡ್ಗೆ ಮಾಡೋಕೆ ಕುಯ್ಕತ್ತಿದ್ರಲ್ಲ, ಆಗೆಲ್ಲ ನಾನು ನೋಡ್ಕೊತಿದ್ದೆ, ಇದ್ದಿದ್ದು ಹಾಕ್ತಾರೆ ಅನ್ಕೊಂಡು.
ಹ್ಞೂ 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 ಪರವಾಗಿಲ್ಲ, ಹಂಗೆ ಮನೆಯವ್ರು ಇದ್ದಾಗೆಲ್ಲ ಮಾಡ್ಕೊಡಕ್ಕಾಯ್ತಿಲ್ವಾ ನೀವು? ಸರಿ ಬಿಡಿ, ಮತ್ತೆ ಮಾಡಿಕೊಟ್ರೆ ಅವರು ಖುಷಿ ಪಡ್ತಾರಪ್ಪ.
ಹ್ಞೂ, ಎಲ್ರಿಗೂ ಹೇಳ್ಬಿಡು ಮಾಡ್ಕೊಟ್ಟಿದ್ದ ಅಂತ. ಆಮೇಲೆ ತಿನ್ನು.
ಸರಿ ಆಯಿತು, ನೀವು ಊಟ ಮಾಡಿರಿ.
ಮಾಡ್ತೀನಿ ಉಣ್ಣು ನೀನು. ಇನ್ನೇನ್ರಪ್ಪ, ಎಲ್ಲರೂ ಚೆನ್ನಾಗಿದ್ದೀರಾ? ಏನು ನಮ್ಮ ಸುಬ್ಬಪ್ಪ ಈ ಮಟ್ಟಕ್ಕೆ ಆಡ್ತಾವನಲ್ಲ ಅಂತ ಅನ್ಕೊಂಡಿರ್ಬೋದು. ಯಾವಾಗಲೂ ಪಾಪ ಅವಳೇ ನಮಗೆ, ಯಾಕೆ ನಮ್ಮ ಬರೀ ನಮ್ಮ ಕೆಲಸ, ನಮ್ಮ ಸೇವೆ ಬರೀ ಇದೇ ಮಾಡ್ತಾಯಿರ್ತಾರೆ ಹೇಳ್ತಿರು. ನಾವು ಒಂದು ದಿವಸ ಅವ್ರ ಅಡುಗೆಯೋ ಒಂದು ಟೀಯೋ ಕಾಫಿಯೋ ಕಾಯಿಸ್ಕೊಡಿ, ಎಷ್ಟು ಖುಷಿ ಪಡ್ತಾರೆ ಅಂತ ನೋಡಿವ್ರಿ. ಹಂಗೆ ಸಾಕಾಗಬೇಕಾಗಿ ಬಂದ್ಲು, ಮದುವೆಗೆ ಹೋಗಿದ್ಲು. ಬಂದೊಳಗೆ ನಾನು ಚಿಕನ್ ತಂದ್ಬಿಟ್ಟು ಮಾಡಿ ಮಡಗಿನಿ. ನನ್ನ ಹೆಂಡ್ತಿ ಮಕ್ಕಳು ಖುಷಿ ನೋಡಿ. ನೀವು ಅಷ್ಟೇ, ನಿಮ್ಮ ಹೆಂಡ್ತಿರ್ಗೆ ಟೀ ಕಾಫಿಯೋ ಇಲ್ಲ ಏನಾರು ಒಂದು ಸಹಾಯ ಮಾಡಿ, ಎಷ್ಟು ಖುಷಿ ಪಡ್ತಾರೆ ಅಂತ ಆಮೇಲೆ ನೋಡಿ. ಆ ಮಕ್ಕಳೆಲ್ಲ ಖುಷಿ ನೋಡೋದೇ ಒಂದು ಚಂದ ಕಣ್ರಪ್ಪ. ಸರಿ ಕಣ್ರಪ್ಪ, ಬರೋಣ ಮತ್ತೆ. ಹಂಗೆ ವೀಡಿಯೋ ಹೆಂಗೆ ಅನಿಸ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ವೀಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನಮಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಬರೋರ ಮತ್ತೆ, ನಮಸ್ಕಾರ.